ಲೋಕಸಭೆ ಸದಸ್ಯರ ಕೈಪಿಡಿಯ ಪ್ರಕಾರ ಯಾವುದೇ ಲೋಕಸಭಾ ಸದಸ್ಯರು ಯಾರಿಗಾದ್ರೂ ಸಂಸತ್ ಸಂದರ್ಶನ ಪಾಸ್ ಕೊಡಿಸುವಾಗ ಈ ವ್ಯಕ್ತಿ ಬಗ್ಗೆ ನನಗೆ ವೈಯಕ್ತಿಕವಾಗಿ ಗೊತ್ತಿದೆ ಮತ್ತು ಆತ ಅಥವಾ ಆಕೆಯ ಪೂರ್ಣ ಜವಾಬ್ದಾರಿಯನ್ನ ನಾನ್ ತೆಗೆದುಕೊಳ್ತೇನೆ ಅಂತ ಲೋಕಸಭೆಗೆ ಲಿಖಿತವಾಗಿ ಹೇಳಿಕೆಯನ್ನ ಕೊಡಬೇಕು. ಈ ಕೈಪಿಡಿ ಒತ್ತಿ ಹೇಳೋದೇನು ಅಂತಂದ್ರೆ, ವಿಸಿಟರ್ ಕಾರ್ಡ್ಗೆ ಸಲ್ಲಿಸುವಂತಹ ಅರ್ಜಿ ಜೊತೆ ಸಂಸದರು ಒಂದು ಸರ್ಟಿಫಿಕೇಟ್ ಅನ್ನೇ ಕೊಡಬೇಕು. ಅದರಲ್ಲಿ ಈ ವ್ಯಕ್ತಿ ನನಗೆ ವೈಯಕ್ತಿಕವಾಗಿ ಮಿತ್ರ ಅಥವಾ ಚೆನ್ನಾಗಿ ಗೊತ್ತಿರುವವನು ಹಾಗೂ ಈತನ ಅಥವಾ ಆಕೆಯ ಸಂಪೂರ್ಣ ಜವಾಬ್ದಾರಿ ನಾನು ಹೊರ್ತೇನೆ ಅಂತ ಲಿಖಿತವಾಗಿ ಕೊಡ್ಬೇಕಾಗತ್ತೆ. ಇದು ಲೋಕಸಭೆಯ ನಿಯಮ. ಅಂದ್ರೆ ಯಾವುದೇ ವ್ಯಕ್ತಿಗೆ ಸಂಸತ್ ಒಳಗೆ ಬರುವಂತಹ ಸಂದರ್ಶನ ಪಾಸ್ ಕೊಡಿಸುವಾಗ ಆಯಾ ಸಂಸದರು ಆ ವ್ಯಕ್ತಿಯ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ಬೇಕು ಹಾಗೂ ಆತನ ಪೂರ್ಣ ಜವಾಬ್ದಾರಿ ನನ್ನದು ಅಂತ ಗ್ಯಾರಂಟಿಯನ್ನ ಕೊಡ್ಬೇಕು. ಹಾಗಾದ್ರೆ ಸಂಸತ್ ಒಳಗಿನ ಚೇಂಬರ್ಗೆ ಹಾರಿ ಅಲ್ಲಿ ಸ್ಮೋಕ್ ಬಾಂಬ್ ಸಿಡಿಸಿದಂತ ಸಾಗರ್ ಶರ್ಮಾ ಹಾಗೂ ಮನೋರಂಜನ್ ಅವರ ಬಗ್ಗೆಯೂ ಇವ್ರು ನನಗೆ ಚೆನ್ನಾಗಿ ಗೊತ್ತು ಅಂತ ಸಂಸದ ಪ್ರತಾಪ್ ಸಿಂಹ ಗ್ಯಾರಂಟಿ ಕೊಟ್ಟಿರ್ಲೇಬೇಕಲ್ವಾ? ಅಂತಹ ಸರ್ಟಿಫಿಕೇಟ್ ಅನ್ನ ಕೊಡದೆ ಅವ್ರು ಹೇಳ್ದವ್ರಿಗೆ ಪಾಸ್ ಕೊಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಆ ಗ್ಯಾರಂಟಿ ಹಾಗೂ ಸರ್ಟಿಫಿಕೇಟ್ ಕೊಟ್ಟ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಸದನದ ಯಜಮಾನರಾದ ಸ್ಪೀಕರ್ ಹಾಗೂ ಸಂಸತ್ತಿನ ಸುರಕ್ಷತೆಯ ಜವಾಬ್ದಾರಿ ಹೊತ್ತಂತಹ ಸರ್ಕಾರ ಯಾವ ಕ್ರಮವನ್ನ ಕೈಗೊಂಡಿದೆ? ನಿನ್ನೆ ಸಂಸತ್ತಿನಲ್ಲಿ ಆಗಿದ್ದೇನು? ಅಲ್ಲಿ ಪ್ರತಾಪ್ ಸಿಂಹ ವಿರುದ್ಧ ಈವರೆಗೆ ಯಾವುದೇ ಕ್ರಮ ಆಗಿಲ್ಲ. ಆದ್ರೆ ಸಂಸತ್ತಿನ ಇತಿಹಾಸದಲ್ಲೇ ಅತಿ ದೊಡ್ಡ ಭದ್ರತಾ ವೈಫಲ್ಯ ನಡೆದಿದ್ದು ಹೇಗೆ ಅಂತ ಸರ್ಕಾರ ವಿವರಣೆ ಕೊಡಬೇಕು ಅಂತ ಆಗ್ರಹಿಸಿದಂತ ಸಂಸದರನ್ನೇ ಅಮಾನತು ಮಾಡಿದ್ದಾರೆ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಭದ್ರತಾ ಗ್ಯಾರಂಟಿನ? 22 ವರ್ಷಗಳ ಹಿಂದೆ ಸಂಸತ್ ಮೇಲೆ ದಾಳಿ ನಡೆದ ದಿನವೇ ಸಂಸತ್ ಒಳಗೆ ಅಪರಿಚಿತರು ನುಗ್ಗಿ ಸ್ಮೋಕ್ ಬಾಂಬ್ ಅನ್ನ ಸಿಡಿಸಿದ್ದು ಈ ದೇಶದ ಪ್ರಧಾನಿ ಹಾಗೂ ಗೃಹ ಸಚಿವ ಹೇಳಿಕೆ ನೀಡಬೇಕಾದಂತ ವಿಚಾರ ಅಲ್ವೇ? ಹಾಗಾದ್ರೆ ಪ್ರಧಾನಿಯಾಗ್ಲಿ ಗೃಹ ಮಂತ್ರಿ ಆಗ್ಲಿ ಯಾಕೆ ಘಟನೆ ನಡೆದು 2 ದಿನ ಆದ್ರೂ ಕೂಡ ಯಾವುದೇ ರೀತಿ ಹೇಳಿಕೆಯನ್ನ ಕೊಟ್ಟಿಲ್ಲ? ಇಲ್ಲಿ ವಿಪರ್ಯಾಸ ಏನು ಅಂದ್ರೆ, ಗಂಭೀರ ಭದ್ರತಾ ವೈಫಲ್ಯಕ್ಕೆ ಕಾರಣವನ್ನ ಕೇಳಿ ಚರ್ಚೆಗೆ ಒತ್ತಾಯ ಮಾಡಿದಂತ ಸಂಸದರನ್ನೇ ಅಮಾನತು ಮಾಡಲಾಗಿದೆ. ಇದರೊಂದಿಗೆ ಒಟ್ಟಾರೆ ಉತ್ತರದಾಯಿತ್ವವನ್ನೇ, ಪ್ರಶ್ನೆಯನ್ನೇ ದೇಶದಲ್ಲಿ ಅಮಾನತು ಮಾಡ್ಲಾಯ್ತಲ್ವೇ? ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಜಿಜ್ಞಾಸಾ ಸಿನ್ಹಾ ಮಾಡಿರುವ ವರದಿಯ ಪ್ರಕಾರ ಸಂಸತ್ನಲ್ಲಿ ಸಾಮಾನ್ಯವಾಗಿ 301 ಸುರಕ್ಷತಾ ಅಧಿಕಾರಿಗಳು ನಿಯೋಜಿತರಾಗಿರ್ತಾರೆ. ಆದ್ರೆ ಮೊನ್ನೆ ಅಪರಿಚಿತರು ನುಗ್ಗದಂತ ಬುಧವಾರ ಸಂಸತ್ತಿನಲ್ಲಿ 176 ಸುರಕ್ಷತಾ ಅಧಿಕಾರಿಗಳು ಮಾತ್ರ ಕರ್ತವ್ಯದಲ್ಲಿದ್ರು. ಇದು ಹೌದು ಅನ್ನೋದಾದ್ರೆ ಇದು ಭಾರಿ ಗಂಭೀರ ವಿಷಯ. ಸಂಸತ್ ಮೇಲೆ ಈ ಹಿಂದೆ ದಾಳಿ ನಡೆದ ವಾರ್ಷಿಕದ ದಿನವೇ, ಅದು ಖಾಲಿಸ್ತಾನಿ ಉಗ್ರರು ಇಂಥ ದಿನ ಸ್ಫೋಟಿಸ್ತೇವೆ ಅಂತ ಬೆದರಿಕೆಯನ್ನ ಹಾಕಿದ ದಿನವೇ ಭದ್ರತೆಯನ್ನ ಹೆಚ್ಚಿಸುವ ಬದಲು ಸುರಕ್ಷತಾ ಅಧಿಕಾರಿಗಳ ಸಂಖ್ಯೆ ಕಡಿಮೆ ಮಾಡಿದ್ ಯಾಕೆ? ಅದೇ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ ಹೊಸ ಸಂಸತ್ನಲ್ಲಿ ಸಂದರ್ಶಕ ಗ್ಯಾಲರಿ ಸದನದ ಚೇಂಬರ್ನಿಂದ ಹೆಚ್ಚು ಎತ್ತರದಲ್ಲಿ ಇಲ್ಲದೆ ಇರೋದು, ಆ ದಿನ ಕಡಿಮೆ ಸುರಕ್ಷತಾ ಸಿಬ್ಬಂದಿ ಇದ್ದಿದ್ದು, ಇತ್ತೀಚೆಗೆ ಹೊಸ ಸಂಸತ್ತಿಗೆ ಬರ್ತಾ ಇರುವಂತಹ ಸಂದರ್ಶಕರ ಸಂಖ್ಯೆ ಹೆಚ್ಚಾಗಿದ್ದು ಹಾಗೂ ಸಂದರ್ಶಕರ ಶೂಗಳನ್ನ ಚೆಕ್ ಮಾಡದೆಯೇ ಬಿಟ್ಟಿದ್ದು.
ಈ 4 ಅಂಶಗಳಿಂದಾಗಿ ಬುಧವಾರ ಸಾಗರ್ ಶರ್ಮಾ ಹಾಗೂ ಮನೋರಂಜನ್ ಈ ಒಂದು ಕೃತ್ಯವನ್ನು ಎಸಗೋದಿಕ್ಕೆ ಸಾಧ್ಯ ಆಯಿತು. ಇತ್ತೀಚೆಗೆ ಹೊಸ ಸಂಸತ್ ನೋಡೋದಿಕ್ಕೆ ಬರ್ತಾ ಇರುವವರ ಸಂಖ್ಯೆ ಬಹಳ ಹೆಚ್ಚಾಗಿದೆ. ಆದ್ರೆ ಭದ್ರತಾ ಅಧಿಕಾರಿಗಳ ಸಂಖ್ಯೆ ಸೀಮಿತವಾಗಿದೆ. ಹಾಗಾಗಿ ಪ್ರತಿಯೊಬ್ಬರನ್ನ ಕೂಡ ವಿವರವಾಗಿ ಪರಿಶೀಲಿಸೋದು ದೊಡ್ಡ ಸವಾಲಾಗಿದೆ. ಸಾಮಾನ್ಯವಾಗಿ ಶೂ ಪರಿಶೀಲಿಸೋದಿಲ್ಲ, ಅದರಿಂದ ದುಷ್ಕರ್ಮಿಗಳಿಗೆ ಲಾಭವಾಗಿದೆ. ಸ್ಮೋಕ್ ಕ್ಯಾನ್ಗಳು ಕಬ್ಬಿಣದ್ದು ಅಲ್ಲದೆ ಇರೋದ್ರಿಂದ ಮೆಟಲ್ ಡಿಟೆಕ್ಟರ್ಗಳಲ್ಲೂ ಕೂಡ ಅವು ಸಿಕ್ಕಿಲ್ಲ ಅಂತ ಅಧಿಕಾರಿಯೊಬ್ಬರನ್ನ ಉಲ್ಲೇಖಿಸಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಸಂಸತ್ತಿಗೆ ಭದ್ರತೆ ಹೆಚ್ಚಿಸಬೇಕಾದ ದಿನವೇ ಅದನ್ನ ಕಡಿಮೆ ಮಾಡಿದ್ಯಾಕೆ? ಸಾವಿರಾರು ಕೋಟಿ ರೂಪಾಯಿ ಹಾಕಿ ಕಟ್ಟಿರುವಂತಹ ಹೊಸ ಸಂಸತ್ನಲ್ಲಿ ಸಂದರ್ಶಕರ ಗ್ಯಾಲರಿ ಕಡಿಮೆ ಎತ್ತರದಲ್ಲಿ ನಿರ್ಮಾಣ ಮಾಡಿದ್ಯಾಕೆ? ಸಂಸತ್ನಂತಹ ಸ್ಥಳದಲ್ಲಿ ಭದ್ರತೆಗೆ ಸಾಕಷ್ಟು ಸಿಬ್ಬಂದಿ ನಿಯೋಜನೆ ಯಾಕಾಗ್ಲಿಲ್ಲ? ಶೂ ಒಳಗೂ ಚೆಕ್ ಮಾಡಿಯೇ ಕಳಿಸ್ಬೇಕು ಅಂತ ಯಾಕೆ ಯಾರಿಗೂ ಕೂಡ ಹೊಳಿಲಿಲ್ಲ? ಇವೆಲ್ಲ ಗಂಭೀರ ಪ್ರಶ್ನೆಗಳಿಗೆ ಸಂಸತ್ತಿನ ಭದ್ರತೆಯ ಉಸ್ತುವಾರಿ ಹೊತ್ತಿರುವಂತಹ ದೇಶದ ಗೃಹ ಸಚಿವರು ಹಾಗೂ ಪ್ರಧಾನಿ ಉತ್ತರಿಸೋದು ಬೇಡವಾ? ದೇಶದ ಗೃಹ ಮಂತ್ರಿಯ ವೈಫಲ್ಯದ ಬಗ್ಗೆ ಆಕ್ಷೇಪಿಸಿ ರಾಜೀನಾಮೆಗೆ ಸಂಸದರು ಒತ್ತಾಯಿಸದೆ ಅಪರಾಧನ? ನೂತನ ಸಂಸತ್ ನಿರ್ಮಾಣ ಆಗುವಾಗ, ಅದರ ಉದ್ಘಾಟನೆ ಆಗುವಾಗ ಎಲ್ಲೆಡೆಯೂ ಆವರಿಸಿಕೊಂಡಿದ್ದು ಪ್ರಧಾನಿ ಮೋದಿ. ಸಂಸತ್ತಿನ ಯಜಮಾನರಾದಂಥ ರಾಷ್ಟ್ರಪತಿ ಅವರಿಗೂ ಅಲ್ಲಿ ಆಹ್ವಾನ ಇರಲಿಲ್ಲ. ಆಗ ಸಂಸತ್ ಸಂಪೂರ್ಣ ಮೋದಿಮಯವಾಗಿತ್ತು. ಈಗ ಅದೇ ಮೋದಿ ಅವರಲ್ಲಿ ವಿಪಕ್ಷ ಪ್ರಶ್ನೆ ಕೇಳಿದ್ರೆ ಸಂಸತ್ತಿನ ಹೊಣೆ ಸ್ಪೀಕರ್ ಅವರದ್ದು, ಮೊನ್ನೆಯ ಘಟನೆಯ ಬಗ್ಗೆ ಅವ್ರು ಹೇಳಿದ ಹಾಗೆ ನಾವು ಕೇಳ್ತೇವಷ್ಟೇ, ಅವರೇ ಎಲ್ಲವನ್ನ ನಿಭಾಯಿಸ್ತಾರೆ ಅಂತ ಮೋದಿ ಸರ್ಕಾರ ಹೇಳ್ತಾ ಇದೆ. ಈ ದ್ವಂದ್ವ ಕೇವಲ ಮೋದಿ ಅವರಿಗೆ ಮಾತ್ರನೇ ಸಾಧ್ಯ. ಸಂಸತ್ ಭದ್ರತೆ ವಿಚಾರಕ್ಕಾಗಿ ಮಾತನಾಡಿದ, ದೇಶದ ಭದ್ರತೆಯ ವಿಚಾರದಲ್ಲಿ ಕಳವಳವನ್ನ ವ್ಯಕ್ತಪಡಿಸಿದಂತಹ ಸಂಸದರನ್ನೇ ಅಮಾನತು ಮಾಡ್ತಾರೆ ಅಂತ ಆದ್ರೆ ಏನ್ ಹೇಳೋಣ ಇದಕ್ಕೆ? ಇಲ್ಲಿ ಇನ್ನೂ ವಿಪರ್ಯಾಸದ ಸಂಗತಿ ಅಂದ್ರೆ ಸದನದಲ್ಲಿ ಇರದೇ ಇದ್ದವರನ್ನ ಕೂಡ ಅಮಾನತು ಮಾಡಿರೋದು. ಕಾಂಗ್ರೆಸ್ನ 9, ಸಿಪಿಎಂನ 2, ಸಿಪಿಐನ 2 ಮತ್ತು ಡಿಎಂಕೆಯ 2 ಸಂಸದರನ್ನ ಅಮಾನತು ಮಾಡಲಾಗಿದೆ. ಅಲ್ಲದೆ ಟಿಎಂಸಿಯ ರಾಜ್ಯಸಭಾ ಸದಸ್ಯ ಡೆರೆಕ್ ಓಬ್ರೇನ್ ಅವರನ್ನ ಕೂಡ ಅಮಾನತುಗೊಳಿಸಲಾಗಿದೆ. ಹೀಗೆ ಅಮಾನತಾದವರಲ್ಲಿ ಡಿಎಂಕೆ ಸಂಸದ SR Parthiban ಕೂಡ ಸೇರಿದ್ರು. ಆದ್ರೆ ಅವರು ಸದನದಲ್ಲೇ ಇರಲಿಲ್ಲ. ಕಡೆಗೆ ಇದ್ರ ಬಗ್ಗೆ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ತಪ್ಪಾಗಿ ಅವ್ರ ಹೆಸರು ಸೇರ್ ಹೋಗಿದೆ ಅಂತ ಸಮಜಾಯಿಷಿಯನ್ನ ಕೊಟ್ಟು ಅವರ ಅಮಾನತನ್ನ ಹಿಂಪಡೆಯಲಾಯಿತು. ಅಲ್ಲೆಲ್ಲೋ ಕೂತು ರಾಜಕೀಯ ಮಾಡಬೇಡಿ ಅಂತ ಪ್ರಧಾನಿ ಹೇಳಿದ್ದಾರೆ ಅಂತ ವರದಿಯಾಗತ್ತೆ. ಹಾಗಾದ್ರೆ ಹೀಗೆ ಹೇಳಿಕೆ ನೀಡದೆ ಇರೋದು ಏನು? ಇದು ರಾಜಕೀಯ ಅಲ್ವೇ? ಕೇಳಲೇಬೇಕಾದಂತ ಪ್ರಶ್ನೆಯನ್ನ ಕೇಳಿದ ಸಂಸದರನ್ನ ಅಮಾನತು ಮಾಡೋದು ಕೆಟ್ಟ ರಾಜಕೀಯ ಅಲ್ವಾ? ಸಂಸದರ ಅಮಾನತು ಕ್ರಮ ಒಂದು ಬಗೆಯದಾದ್ರೆ ಬಿಜೆಪಿ ಮಂದಿ ಈಗ ಬುಧವಾರದ ಘಟನೆಯನ್ನ ಕಾಂಗ್ರೆಸ್ ಜೊತೆ ತಳಕ್ ಹಾಕ್ತಾ ಇರುವಂತ ಹೊಣೆಗೇಡಿ ಹೇಳಿಕೆಗಳನ್ನ ಕೊಡ್ತಾ ಇರೋದು ಮತ್ತೊಂದ್ ಕಡೆ ನಡೆದಿದೆ. ಬಂಧಿತ ನೀಲಂ ಆಜಾದ್ ವಿಚಾರವನ್ನ ಪ್ರಸ್ತಾಪಿಸಿ ಬಿಜೆಪಿಯ ಅಮಿತ್ ಮಾಳವೀಯ ಆಕೆಯನ್ನ ಕಾಂಗ್ರೆಸ್ ಜೊತೆ ಗುರುತಿಸಿಕೊಂಡಿರುವ ಆಕೆ ಅಂತ ಹೇಳಿದ್ದಾರೆ.
ಆಂದೋಲನ ಜೀವಿ ಅಂತ ಆಕೆಯ ಬಗ್ಗೆ ವ್ಯಂಗ್ಯವಾಡಿರುವ ಅವರು, ಆಕೆ ಹಲವಾರು ಪ್ರತಿಭಟನೆಗಳಲ್ಲಿ ಕಾಣಿಸಿಕೊಂಡಿದ್ದಾರೆ, ಆಕೆಯನ್ನ ಯಾರು ಕಳುಹಿಸಿದ್ದಾರೆ ಅನ್ನೋದು ಪ್ರಶ್ನೆ ಅಂತ ಹೇಳಿದ್ದಾರೆ. ಬಿಜೆಪಿ ಸಂಸದರಿಂದ ಸಂಸತ್ತಿನ ಪಾಸ್ ಪಡೆಯೋದಿಕ್ಕೆ ಮೈಸೂರಿನವರನ್ನ ಯಾಕೆ ಸೇರಿಸಿಕೊಳ್ಳಲಾಯಿತು ಅಂತ ಪ್ರಶ್ನೆ ಮಾಡಿದ್ದಾರೆ. ಅದನ್ನ ದಾರಿ ತಪ್ಪಿಸುವ ತಂತ್ರ ಅಂತ ಹೇಳಿದ್ದಾರೆ. ಆಮೇಲೆ ಆ ಒಂದು ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಹಾಗಾದ್ರೆ ಸಂಸದ ಪ್ರತಾಪ್ ಸಿಂಹ ಅವರ ಜಾಗದಲ್ಲಿ ಅಪ್ಪಿ ತಪ್ಪಿ ಏನಾದ್ರೂ ಕಾಂಗ್ರೆಸ್ ಸಂಸದರೇನಾದ್ರೂ ಇದ್ದಿದ್ರೆ ಆಗ್ಲೂ ಅದನ್ನ ದಾರಿ ತಪ್ಪಿಸುವ ತಂತ್ರ ಅಂತಾನೆ ಮಾಳವೀಯ ಹೇಳ್ತಿದ್ರ? ಅವರ ಪಕ್ಷದವ್ರ ಹೆಸರು ಘಟನೆಯಲ್ಲಿ ಕಾಣಿಸ್ಕೊಂಡ್ರೆ ಆಗ ಅದು ದಾರಿ ತಪ್ಪಿಸುವಂತ ತಂತ್ರ. ಆದ್ರೆ ಬೇರೆಯವ್ರು ಇದ್ದಾರೆ ಅಂತಂದ್ರೆ ಅದಕ್ಕೆ ಬೇರೆದೇ ಅರ್ಥನಾ? ಇವ್ರು ಬೇಕಾಬಿಟ್ಟಿ ಟ್ವೀಟ್ ಮಾಡಬಹುದು, ಆಮೇಲೆ ಅದನ್ನ ಡಿಲೀಟು ಮಾಡಬಹುದು, ಅಲ್ಲಿಗೆ ಅವ್ರ ಹೊಣೆಗಾರಿಕೆ ಮುಗಿದು ಹೋಯ್ತು. ಬಿಜೆಪಿಯ ಮತ್ತೊಬ್ಬ ನಾಯಕ ಸಿಟಿ ರವಿ ಅವರಂತೂ ಇನ್ನೂ ಹೊಣೆಗೇಡಿ ಹೇಳಿಕೆಯನ್ನ ನೀಡಿದ್ದಾರೆ. ಸೋನಿಯಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ನ ಸಂಘಟಿತ ಲೂಟಿಯ ಅವಧಿಯಲ್ಲಿ ಭಾರತದಲ್ಲಿ ಹೆಚ್ಚು ನಿರುದ್ಯೋಗ ಆಯಿತು, ಆಗ ಯಾಕೆ ನಿರುದ್ಯೋಗಿ ಯುವಕರು ದಾಳಿ ಮಾಡಲಿಲ್ಲ? ಈಗ ಸಂಸತ್ತಿನ ಮೇಲಿನ ದಾಳಿಯಲ್ಲಿ ಕಾಂಗ್ರೆಸ್ ಉದ್ಯೋಗಿ ಯುವಕರು ಯಾಕಿದ್ದಾರೆ ಅನ್ನುವಂಥ ಉದ್ದಟತನದ ಪ್ರಶ್ನೆಯನ್ನ ಎತ್ತಿದ್ದಾರೆ. 10 ವರ್ಷಗಳ ಕಾಲ ಸೋನಿಯಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಭಾರತಕ್ಕೆ ಮನಸ್ಸೋ ಇಚ್ಛೆ ನುಗ್ಗಿ ಅಮಾಯಕರನ್ನ ಕೊಲ್ಲೋದಿಕ್ಕೆ ಪಾಕಿಸ್ತಾನಿ ಭಯೋತ್ಪಾದಕರಿಗೆ ಸಂಪೂರ್ಣ ಅನುಮತಿಯನ್ನ ನೀಡಿತ್ತು ಅಂತ ಹೇಳಿದ್ದಾರೆ. ಪ್ರಧಾನಿ ಮೋದಿ ಅವರು ಅದೆಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅದೆಷ್ಟು ಸುಲಲಿತವಾಗಿ ಭಾಷಣ ಮಾಡ್ತಾರೆ, ಪ್ರಪಂಚದ ಯಾವುದೇ ವಿಷಯದ ಬಗ್ಗೆ ಟ್ವೀಟ್ ಮಾಡ್ತಾರೆ. ಅಮಿತ್ ಶಾ ಅವರು ಕೂಡ ಅಷ್ಟೇ, ಅವರು ಪ್ರತಿಪಕ್ಷಗಳ ಸರ್ಕಾರಗಳ ಬಗ್ಗೆ, ನಾಯಕರ ಬಗ್ಗೆ ಅದೆಷ್ಟು ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಅವರಿಬ್ರು ಮಾತನಾಡ್ಲೇಬೇಕಾದಂಥ ವಿಷಯ ಬಂದಿರುವಾಗ, ಇಡೀ ದೇಶ ಅವರಿಬ್ರು ಏನ್ ಹೇಳ್ತಾರೆ ಅಂತ ಕೇಳೋದಿಕ್ಕೆ ಕಾದು ಕೂತಿರುವಾಗ ಅವ್ರು ಮಾತಾಡೋದೇ ಇಲ್ಲ. ಅದಕ್ಕಿಂತಲೂ ಅಪಾಯಕಾರಿ ಅಂತಂದ್ರೆ ಅವರೇ ಬಾಯಿ ಮುಚ್ಕೊಂಡಿರುವಾಗ ಅವರ ಪರಿವಾರದ ಬಾಯಿ ಬಡುಕರು ಬಂದು ಏನೇನೋ ತೀರಾ ಅಸಂಬದ್ಧ ಮಾತಾಡಿ ಹೋಗ್ತಾ ಇದ್ದಾರೆ. ಇಲ್ಲಿ ಇನ್ನೂ ಒಂದು ವಿಚಾರವನ್ನ ನಾವೆಲ್ಲ ಗಮನಿಸಬೇಕು. ಲೋಕಸಭೆ ಒಳಗೆ ಅಪರಿಚಿತರು ನುಗ್ಗಿದ ಒಂದು ದಿನ ಮೊದಲಷ್ಟೇ ಹೆಚ್ಚುವರಿ ಭದ್ರತಾ ಮೂಲಸೌಕರ್ಯಕ್ಕಾಗಿ ಕೇಂದ್ರ ಲೋಕೋಪಯೋಗಿ ಇಲಾಖೆಯ 35 ಕೋಟಿ ವೆಚ್ಚದ ಟೆಂಡರ್ ವಿಚಾರದ ಬಗ್ಗೆ PTI ವರದಿ ಮಾಡಿದೆ. ಭದ್ರತಾ ಉಪಕರಣಗಳು ಮತ್ತು ಭದ್ರತಾ ಸಿಬ್ಬಂದಿಗೆ ಬುಲೆಟ್ ಪ್ರೂಫ್ ಎನ್ಕ್ಲೋಜರ್ಗಳ ಬಗ್ಗೆ ಟೆಂಡರ್ನಲ್ಲಿ ಪ್ರಸ್ತಾಪವಿದ್ದುದರ ಬಗ್ಗೆ ವರದಿ ಹೇಳಿದೆ. ಡಿಸೆಂಬರ್ 13 ಈ ದೇಶದಲ್ಲಿ 22 ವರ್ಷಗಳ ಹಿಂದೆ ನಡೆದಂತಹ ಒಂದು ಕಹಿ ಘಟನೆಯ ಹಿನ್ನೆಲೆಯಲ್ಲಿ ಅತಿ ಎಚ್ಚರವನ್ನು ವಹಿಸಬೇಕಿರುವಂತಹ ದಿನವಾಗಿರುವಾಗ ಅದರ ಹಿಂದಿನ ದಿನ ಪ್ರಕಟಿಸಲಾದಂತಹ ಈ ಟೆಂಡರ್ ವಿಚಾರ ಏನನ್ನ ಸೂಚಿಸುತ್ತೆ? ಸೂಕ್ತ ಭದ್ರತಾ ವ್ಯವಸ್ಥೆಯನ್ನ ಮೊದಲೇ ಮಾಡಿಕೊಳ್ಳದೇನೆ ನೂತನ ಸಂಸತ್ತನ್ನ ಉದ್ಘಾಟನೆ ಮಾಡಲಾಗಿತ್ತ? ಮೊನ್ನೆಯ ಘಟನೆಗೆ ಸಂಬಂಧಿಸಿ 8 ಮಂದಿ ಸಂಸತ್ ಸುರಕ್ಷತಾ ಸಿಬ್ಬಂದಿಗಳನ್ನ ಅಮಾನತು ಮಾಡಿದ್ದಾರೆ ಅಂತ ಸುದ್ದಿ ಬಂದಿದೆ. ಸಂಸತ್ತಿನ ಇತಿಹಾಸದಲ್ಲೇ ಅತಿ ದೊಡ್ಡ ಭದ್ರತಾ ವೈಫಲ್ಯ ಸಂಭವಿಸೋದಿಕ್ಕೆ ಆ 8 ಮಂದಿ ಸಿಬ್ಬಂದಿಗಳು ಮಾತ್ರ ಹೊಣೆನಾ? ಸಂಸತ್ತಿನ ಸುರಕ್ಷತೆಯ ಹೊಣೆಗಾರಿಕೆ ಇರೋದು ಸುರಕ್ಷತೆಯ ಜಂಟಿ ಕಾರ್ಯದರ್ಶಿ ಎಂಬ ಹುದ್ದೆಯಲ್ಲಿರುವಂತಹ ಒಬ್ಬ ಹಿರಿಯ IAS ಅಧಿಕಾರಿ. ಅವರ ಅಧೀನದಲ್ಲಿ ಪಾರ್ಲಿಮೆಂಟ್ ಸೆಕ್ಯೂರಿಟಿ ಸರ್ವಿಸಸ್, ದಿಲ್ಲಿ ಪೊಲೀಸರು, ಪಾರ್ಲಿಮೆಂಟ್ ಡ್ಯೂಟಿ ಗ್ರೂಪ್ ಹಾಗೂ ವಿವಿಧ ಸುರಕ್ಷತಾ ಸಂಸ್ಥೆಗಳು ಸಂಸತ್ ಭದ್ರತೆಯನ್ನ ನೋಡ್ಕೊಳ್ಳುತ್ತವೆ. ಈ ಎಲ್ಲಾ ಭದ್ರತಾ ಸಂಸ್ಥೆಗಳು ಬರೋದು ಕೇಂದ್ರ ಗೃಹ ಸಚಿವರ ಅಧೀನದಲ್ಲಿ. ಪಾರ್ಲಿಮೆಂಟ್ನಲ್ಲಿ ಹಲವು ಸುತ್ತುಗಳ ಭದ್ರತಾ ಕೋಟೆನೇ ಇದೆ.
ಅದರಲ್ಲಿ ಸಾಂಪ್ರದಾಯಿಕ ಶೈಲಿಯ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನ ಇವೆರಡರ ಸಮ್ಮಿಶ್ರಣದ ಸುರಕ್ಷತಾ ವ್ಯವಸ್ಥೆ ಇದೆ. ಇವೆಲ್ಲವನ್ನ ಭೇದಿಸಿ ಸಂಸತ್ ಒಳಗೆ ನುಗ್ಗಿ ಸ್ಮೋಕ್ ಬಾಂಬ್ ಸಿಡಿಸಿದ್ದಕ್ಕೆ ಕೇವಲ ಆ 8 ಮಂದಿ ಸಿಬ್ಬಂದಿ ಮಾತ್ರ ಹೇಗೆ ಹೊಣೆ ಆಗ್ತಾರೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.